Hello, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. ಏನು ತುಂಬ ಇಂಪಾರ್ಟೆಂಟ್ vlog ಅಂತೂ ಅಲ್ಲ. ದಾವಣಗೆರೆಗೆ ಬಂದಿದ್ದೀವಿ. ಈಗಿರೋದು ಇಲ್ಲಿ ಮಗನ ಮನೇಲಿ. ಚೇತನ ಅಂದರೆ ಉಮಾ ಮೇಡಮ್ ನಿಮ್ಮೆಲ್ರಿಗೂ ಗೊತ್ತು, ದಾವಿಯೋ ಶ್ಯಾಂಪು. ಅವ್ರಿಗೆ ಇರೋದು ಒಬ್ಬನೇ ಮಗ, ಮಗಳ ಮದುವೆ ಆಗಿದೆ. ಮಗನ ಮದುವೆಗೆ ಎಲ್ರಿಗೂ ಇನ್ವೈಟ್ ಮಾಡಿದರು. ಅವರು ಅಂದಮೇಲೆ ನನ್ನ gayus glitz YouTube ಕುಟುಂಬದ ಒಬ್ಬ ಸದಸ್ಯ ಅಲ್ವಾ. ಸೊ ನಮ್ಮ ಫ್ಯಾಮಿಲಿಯ ಒಂದು ಮದುವೆ ಅಂತಲೇ ಹೇಳ್ಬೋದು. ಅಮ್ಮನೂ ಬಂದು ಇಲ್ಲೇ ಉಳ್ಕೊಂಡಿದ್ದೀವಿ ನಾವು. ನೈಟ್ ನೈಟ್ ರಿಸೆಪ್ಷನ್ ಮಾಡಿದ್ವಿ. ನೈಟ್ ರಿಸೆಪ್ಷನ್ಗೆ ಮೊಳಕಾಲ್ಮೂರಿಂದ ಮಂಚಿ ಸರ್ ಬಂದಿದ್ರು, ಚಳ್ಳಕೆರೆಯಿಂದ ರವಿ ಸರ್ ಬಂದಿದ್ರು, ಭಾರತಿಯವ್ರು ಬಂದಿದ್ರು, ಹಾಗೆ ಖಾರದ ಪುಡಿ ಉಮಾ ಮೇಡಮ್ ಬಂದಿದ್ರು.
ಹ್ಞೂ ಹ್ಞೂ
ಇಷ್ಟು ಜನ ಬಂದಿದ್ರು ರಾತ್ರಿ. ಆದರೆ ಕ್ಯಾಮ್ರಾನೇ ಮರ್ತು ಹೋಗಿದೆ. ನಾನು ಹೇಳ್ತೀನಲ್ಲ, ನನಗೆ ಕ್ಯಾಮ್ರಾ ಇಟ್ಕೊಂಡು ಓಡಾಡೋ ಅಭ್ಯಾಸನೇ ಬರಲ್ಲ ಅದೇನೋ. ಬಟ್ ಈಗ ಮನೇಲೇ ಇರೋದ್ರಿಂದ ನೆನಪಿಂದ ಇವತ್ತು ಯಾರ್ಯಾರು ಬರ್ತಾರೆ ಅಂತಲೂ ತೋರಿಸ್ಬೇಕು, ನಾವು ಕೂಡ ಹೊರಟಿದೀವಿ ಅಂತ ಹೇಳಬೇಕು ಅಂತೇಳಿ vlog ಸ್ಟಾರ್ಟ್ ಮಾಡಿದೆ.
ಹ್ಞೂ
ಬನ್ನಿ, ಮದುವೆ ಹೇಗಾಯಿತು ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ಮದುವೆದು ತೋರಿಸ್ತೀನಿ ನಿಮಗೆ. ಯಾರ್ಯಾರು ಬರ್ತಾರೆ ಅಂತ ಕೂಡ ತೋರಿಸ್ತೀನಿ, ಕಂಪ್ಲೀಟಾಗಿ ನೋಡಿ. ನನ್ನ ಕುಟುಂಬ ಅಂತ ಹೇಳ್ಕೊಳಕ್ಕೆ ಒಂದು ಹೆಮ್ಮೆ, ಒಂದು ಖುಷಿ ಕೂಡ ಇದೆ. ಅವರೆಲ್ಲರೂ ಎಷ್ಟು ಸಂತೋಷದಿಂದ ಗ್ರೀಟ್ ಮಾಡ್ತಾರೆ ಅಂತ ನೀವು ನೋಡಿ. ಹಾಗೆ ಅಮ್ಮ, ಏನು ಮಾತಾಡ್ತೀಯಾ?
ಏನಿಲ್ಲ, ಮದುವೆಗೆ ಹೋಗಿ ಬರ್ತೀವಿ, ಆಮೇಲೆ ಮಾತಾಡ್ತೀನಿ.
ಈಗ ನೀವು ನೋಡ್ತಾ ಇರೋದು ನೈಟ್ ರಿಸೆಪ್ಷನ್ನ ಕೆಲವು ತುಣುಕುಗಳು. ಮದುಮಕ್ಕಳನ್ನೇ ತೋರಿಸಿಲ್ಲ, ಯಾಕಂದರೆ ವೀಡಿಯೋ ಮಾಡೋದು ಮರ್ತ್ಬಿಟ್ಟಿದ್ವಿ, ಕ್ಯಾಮ್ರಾನೂ ತೊಗೊಂಡೋಗಿಲ್ಲ, ಮೊಬೈಲಲ್ಲೇ ಒಂದೆರಡು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಚಳ್ಳಕೆರೆಯಿಂದ ರವಿ ಸರು, ವೀಣಾ ಮ್ಯಾಮು, ಭಾರತಿ ಮತ್ತು ಪ್ರಸಾದ್ ಸರು, ಹಾಗೆ ಮೊಳಕಾಲ್ಮೂರಿಂದ ನಮ್ಮ ಮಂಚಿ ಸರು, ಇಷ್ಟು ಜನ ನಾವು ನೈಟ್ ಮದುವೆಗೆ ಹೋದವರು. ಯಾರ್ಯಾರು ಇದ್ದಾರೆ ಅಂತ ನಿಮಗೆ ಫೋಟೋಸಲ್ಲಿ ಕೂಡ ತೋರಿಸ್ತಾ ಹೋಗ್ತೀನಿ. ಇದು ರವಿ ಸರ್ ನನ್ನ ಮಗನ ಜೊತೆಗೆ ವೀಣಾ ಮ್ಯಾಮ್ ಜೊತೆ ತೆಗೆಸ್ಕೊಂಡಿದ್ದ ಫೋಟೋ. ಹಾಗೆ ಇವರು ನನ್ನ ಸಬ್ಸ್ಕ್ರೈಬರ್, ನಮ್ಮ ಊರಿಗೆ ತುಂಬ ಹತ್ತಿರದಲ್ಲಿದ್ದಾರೆ, ಭೇಟಿ ಕೊಡಿ ಅಂತ ಹೇಳಿದ್ದಾರೆ. ಡೆಫಿನೆಟ್ಲಿ ಅವ್ರನ್ನ ಮೀಟ್ ಮಾಡ್ತೀವಿ. ನಮ್ಮ ಖಾರದ ಪುಡಿ ಮಾಡಿಕೊಡ್ತಾ ಇದ್ದಾರಲ್ಲ, ಕುಟ್ಸಿದ ಖಾರದ ಪುಡಿ, ಉಮಾ ಮೇಡಮ್ ದಾವಣಗೆರೆ ಆಗಿರೋದ್ರಿಂದ ಪಾಪ ರಾತ್ರಿನೂ ಬಂದರು, ಬೆಳಗ್ಗೆನೂ ಬಂದರು. ನಮ್ಮ ಇಡೀ ಕುಟುಂಬನ ಅಲ್ಲಿ ಹೋದವ್ರನ್ನ ಸತ್ಕರಿಸಿದ್ರು ಪಾಪ. ಇದು ಬೆಳಗಿಂದು. ವಾಯ್ಸ್ ಓವರ್ ಮಾಡ್ತಾ ಇರೋದು ಏನಕ್ಕೆ ಅಂದರೆ ಮ್ಯೂಸಿಕ್ ಎಲ್ಲ ಕಡೆ ಪ್ಲೇ ಆಗ್ತಾಯಿತ್ತು, ಸೊ ಕಾಪಿರೈಟ್ ಪ್ರಾಬ್ಲಮ್ ಆಗ್ಬೋದು ಅಂತ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ನಾವು ಹೋಗಿ ಕುತ್ಕೊಂಡಾಗ ಇನ್ನೂ ಯಾರೂ ಬಂದಿರಲಿಲ್ಲ. ಒಬ್ಬೊಬ್ಬರೇ ಅಂದರೆ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಯವರು ಒಬ್ಬೊಬ್ಬರೇ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಈಗ ಅವರು ಬಂದಂಗೆ ಬಂದಂಗೆ ನಿಮಗೆ ಇಂಟ್ರಡ್ಯೂಸ್ ಮಾಡ್ತಾ ಹೋಗ್ತೀನಿ. ಬೆಳಗ್ಗೆ ಮದುವೆಗೆ ಯಾರಾದ್ರೂ ಯಾರೆಲ್ಲ ಬಂದರು ಅಂದರೆ ನಮ್ಮ ಸಾಂಬಾರು ಪುಡಿ ಮಾಡಿಕೊಡ್ತಾರೋ ಅರುಣ, ಆರ್ಯನ್ಸ್ food ಅವರ ಅರುಣ, ವಾಣಿ ಮ್ಯಾಮ್ ಬಂದಿದ್ದರು. ಹಾಗೆ ಶೀಲಾ, ಬ್ಲೌಸಸ್ ಎಲ್ಲ ರೆಡಿ ಬ್ಲೌಸಸ್ ನಮಗೆಲ್ಲ ತಲುಪಿಸ್ತಾ ಇರೋ ಶೀಲಾ ಬಂದಿದ್ದರು. ಹಾಗೆ ಉಮಾ ಮೇಡಮ್ ಅವ್ರನ್ನೆಲ್ಲ ಅವ್ರ ಮನೆಗೆ ಕರ್ಕೊಂಡೋಗಿ ಫ್ರೆಶಪ್ ಆಗಿ ಆದಮೇಲೆ ಅವ್ರನ್ನ ಮತ್ತೆ ಮದುವೆ ಮನೆಗೆ ಕರ್ಕೊಂಡು ಬಂದಿದ್ರು. ಉಮಾ ಮೇಡಮ್ ಮನೆಗೆ ಅವರೆಲ್ಲ ತಲುಪ್ ಹೋಗಿದ್ದರು. ಇನ್ನು ಸುಜಾತ ಮತ್ತು ಪ್ರದೀಪ್ ಸರ್ ಮೈಸೂರಿಂದ ಬರಬೇಕಿತ್ತು. ಅವ್ರನ್ನ ವೇಟ್ ಮಾಡ್ತಾ ನಾವೆಲ್ಲ ಕುತ್ಕೊಂಡ್ವಿ ಇಲ್ಲಿ.
ಸೊ ಅಷ್ಟರಲ್ಲಿ ಚೇತನ ಕೂಡ ರೆಡಿಯಾಗಿದ್ಲು, ತುಂಬ ಚೆನ್ನಾಗಿ ಕಾಣ್ತಾ ಇದ್ಲು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ಲು ಅಂತ. ಇಲ್ಲಿ ನೀವು ನೋಡ್ತಾ ಇರೋದು ಚೇತನ ಅವರ ತಮ್ಮನ ಮದುವೆ. ದಾವ್ಯೋ ಶಾಂಪು ಉಮಾ ಮೇಡಮ್ ಇದ್ದಾರಲ್ಲ, ಅವರ ಮಗನ ಮದುವೆ. ಮಗ ಮಗಳು ಇಬ್ಬರು ಅವರಿಗೆ ಮಕ್ಕಳು. ಅದರಲ್ಲಿ ಮಗಳದಾಗಿದೆ, ಈಗ ಮಗನ ಮದುವೆ. ಚೇತನ ನೋಡೋಕೆ ಖುಷಿ ಆಗ್ತಾಯಿತ್ತು, ಹಾಗಾಗಿ ಅವಳದು ಒಂದು ಕ್ಲಿಪ್ಪಿಂಗ್ ತಕ್ಕೊಂಡೆ. ಏನಂದರೆ ನಾನು ಇಲ್ಲಿ ಹೇಳೋಕೆ ಹೊರಟಿರೋದು ಒಂದು ಬಾಂಧವ್ಯ ಯಾವ್ಯಾವ ರೀತಿಯಲ್ಲಿ ಬೆಸ್ಗೆ ಆಗುತ್ತೆ ಅಂತ ನೋಡ್ತಾ ಇರಿ. ಯಾರು ಯಾವ ಜಾತಿ, ಯಾವ ಕುಲ, ಯಾವ ಧರ್ಮ ಏನೂ ಇಲ್ಲ, ಏನೂ ವಿಚಾರಿಸಿಲ್ಲ, ಏನೂ ಗೊತ್ತಿಲ್ಲ. ಅಷ್ಟು ಚೆನ್ನಾಗಿ ನಮ್ಮ ಫ್ಯಾಮಿಲಿ ಅಂದರೆ ನಮ್ಮ ಫ್ಯಾಮಿಲಿ ಅಷ್ಟೇ. ನನಗದು ಹೆಮ್ಮೆಯ ವಿಚಾರ. ಒಬ್ರದ್ದು ಈವೆಂಟ್ ಇದೆ ಅಂದರೆ ಎಲ್ಲರೂ ಬಿಡುವು ಮಾಡಿಕೊಂಡು ಅಟೆಂಡ್ ಆಗೋಕ್ಕೆ ಬಂದಿದ್ದಾರೆ. ಸೊ ಇದು ಮುಂದುವರ್ಸ್ಕೊಂಡು ಹೋಗುತ್ತೆ. ಕಾರಣ ನಾವೆಲ್ಲ ತುಂಬಾ ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋಗ್ತಾ ಇರೋದ್ರಿಂದ ಇದು ಹೀಗೆ ಕಂಟಿನ್ಯೂ ಆಗುತ್ತೆ, ಆ ಭರವಸೆ ನನಗಿದೆ. ಸ್ವಾರ್ಥ ಇಲ್ಲ, ಎಲ್ಲರೂ ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡೇ ಬಂದಿರೋದ್ರಿಂದ ಇದು ಹೀಗೆ ಕಂಟಿನ್ಯೂ ಆಗುತ್ತೆ, ಅದಂತೂ ನಾನು ಹೇಳಬಲ್ಲೆ. ಇಲ್ಲಿ ನಾನು ತೋರಿಸ್ತಾ ಇರೋದು ಮದುಮಕ್ಕಳನ್ನ ತೋರಿಸದೇ ಇದ್ದರೆ ಹೇಗೆ ಅಂದ್ಕೊಂಡು ಚೇತನ ಅವ್ರ ತಮ್ಮ ಹಾಗೆ ತಮ್ಮನ ಹೆಂಡತಿ ಸ್ವಾತಿ, ಅವಳು ಒಂದೆರಡು ಈವೆಂಟಿಗೆ ಕೂಡ ಬಂದಿದ್ದಾಳೆ, ಹಾಗಾಗಿ ಬಂದವ್ರು ನೋಡಿರ್ಬೋದು. ಇದು ಒಂದೇ ಕ್ಲಿಪ್ಪಿಂಗ್ ನಂಗೆ ಸಿಕ್ಕಿದ್ದು ಮದುಮಕ್ಕಳ ಜೊತೆ ತೆಗೆಯೋಕ್ಕೆ. ಆಮೇಲೆ ನಾವೆಲ್ಲ ನಿಂತ್ಕೊಂಡಾಗ ನೀವು ನೋಡ್ತೀರಾ, ಒಳ್ಳೆ ಪೇರ್ ಅನಿಸ್ತು, ಇಬ್ಬರು ಒಳ್ಳೆ ಜೋಡಿ, ಚೆನ್ನಾಗಿ ಕೂಡ ಕಾಣ್ತಾಯಿದ್ರು. ಹಾಗೆ ಇಲ್ಲಿ ವೇಸ್ಟ್ ಕೋಟ್ ಹಾಕ್ಕೊಂಡಿರೋದು ಚೇತನ ಅವ್ರ ತಂದೆ. ಉಮಾ ಮೇಡಮ್ ಕೂಡ ನೀವು ನೋಡ್ತೀರಿ ನೆಕ್ಸ್ಟ್ ಪಿಕ್ಕಲ್ಲಿ ಉಮಾ ಮೇಡಮ್ ಇರ್ತಾರೆ, ನೀವು ಅವಾಗ ನೋಡ್ಬೋದು ಉಮಾ ಮೇಡಮ್ ಯಾವ ರೀತಿ ರೆಡಿ ಆಗಿದ್ರು ಅಂತ. ಇವರು ನನ್ನ ಸಬ್ಸ್ಕ್ರೈಬರ್ ದಾವಣಗೆರೆಯವರೇ. ತುಂಬ ಖುಷಿ ಆಯಿತು ಮೀಟ್ ಮಾಡಿ, ತುಂಬ ಹೊತ್ತು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದರು. ಹಾಗೆ ಅವ್ರ ಮಗ ಮಗ ಮಕ್ಕಳು ಇಬ್ಬರೂ ಮೆಡಿಸನ್ ಮೆಡಿಕಲ್ ಫೀಲ್ಡಲ್ಲೇ ಇರೋದು, ಹಾಗಾಗಿ ಸ್ವಲ್ಪ ಅದ್ರ ಬಗ್ಗೆ ಮಾತಾಡ್ಕೊಂಡ್ವಿ, ಹತ್ತಿರ ಆದ್ವಿ, ತುಂಬ ಖುಷಿ ಆಯಿತು. ನೋಡಿ ಯಾವ ರೀತಿ ಯೂಟ್ಯೂಬ್ ಚಾನಲ್ ಅನ್ನೋದು ಎಷ್ಟು ಜನನ ಒಂದುಗೂಡಿಸುತ್ತೆ ಅಲ್ವಾ, ಅದು ಖುಷಿ ವಿಚಾರ. ನಾವು ರೆಡಿ ಆಗಿದ್ವಿ, ಎಲ್ಲರೂ ಒಂದು ಫೋಟೋ ತೆಗೆಸ್ಕೋಬೇಕು, ಎಲ್ಲರೂ ಬನ್ನಿ ಎಲ್ಲರೂ ಬನ್ನಿ ಅಂಥೇಳಿ ಇನ್ನೆಲ್ಲರೂ ನಿಂತ್ಕೊಂಡು ಒಂದು ಫೋಟೋ ತೆಗೆಸ್ಕೊಂಡ್ವಿ. ನಾನು ಯಾವಾಗಲೂ ಅಷ್ಟೇ ಫೋಟೋ ತೆಗೆಸ್ಕೊಳ್ಳೋದು, ವೀಡಿಯೋ ತೆಗೆಸ್ಕೊಳ್ಳೋದು ಎಲ್ಲ ಮರ್ತೋಗಿರ್ತೀನಿ. ಎಷ್ಟೋ ಈವೆಂಟ್ಗಳಾಗುತ್ತೆ, ಚಿಕ್ಕ ಪುಟ್ಟದನ್ನು ನಿಮಗೆಲ್ಲ ತೋರಿಸ್ಬೇಕು ಅನ್ನೋದಾದರೆ ಎಷ್ಟು ವ್ಲಾಗ್ಸ್ ಮಾಡ್ಬೋದು, ಬಟ್ ನನಗೆ ಅದು ನೆನಪು ಕೂಡ ಇರಲ್ಲ. ಇವರು ನೇತ್ರ ಅವರು, ಹಾಗೆ ಅಮ್ಮ ನನ್ನ ಸಬ್ಸ್ಕ್ರೈಬರ್, ನಾನು ಶೀಲಾ. ಹಾಂ, ನಾನು ಉಟ್ಕೊಂಡಿರೋ ಸೀರೆ ಪೋಚಂಪಲ್ಲಿ ರೇಷ್ಮೆ ಸೀರೆ. ಇದು ಚೇತನ ಅವರೇ ತಂದು ಕೊಟ್ಟಿದ್ದ ಸೀರೆ, ರೇಷ್ಮೆ ಸೀರೆ. ಇದು ಮದುವೆಗಂತ ನನಗೆ ಗಿಫ್ಟ್ ಕೊಟ್ಟಿದ್ದರು. ನಾನು ಮದುವೆಗೆ ಉಟ್ಕೊಂಡಿದ್ದೀನಿ, ನೋಡ್ಬೋದು ತುಂಬ ಬ್ಯೂಟಿಫುಲ್ ಆಗಿದೆ ಸೀರೆ. ಎಲ್ಲರೂ ನನಗೆ ಕಾಂಪ್ಲಿಮೆಂಟ್ ಕೊಡ್ತಾಯಿದ್ರು ಅವತ್ತು, ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಅಂತ. So thank you so much Chetana ಮತ್ತು Uma madam, thank you. Sujatha ಬಂದರು ಅಷ್ಟರಲ್ಲಿ, ನಾನು ಯಾಕೆ ಲೇಟು ಏನು ಅಂತ ವಿಚಾರಿಸ್ತಾ ಇದ್ದೆ. ಪ್ರದೀಪ್ ಸರ್ ಕೂಡ ಬಂದರು ಅಷ್ಟರಲ್ಲಿ. ಅವರು ಮೈಸೂರಿಂದ ಬೆಳಗಿನ ಜಾವ ಹೊರಟು ಬಂದು ತಲುಪೋ ಅಷ್ಟರಲ್ಲಿ ಹನ್ನೆರಡು ಗಂಟೆ ಮೇಲಾಯಿತು ಪಾಪ.
ಬೇಗನೆ ಹೊರಟಿದ್ರು. ಹೇಳ್ತಾಯಿದ್ರು ಕಾರಲ್ಲೇ ರೆಡಿ ಆಗಿಬಿಟ್ಟೆ ಗಾಯತ್ರಿ, ಟೈಮೇ ಇಲ್ಲ ನನಗೆ ಅಂತ ಅಂದ್ಕೊಂಡು ಬಂದರು. ನಾವೆಲ್ಲ ನಾಳೆ ಬೇರೆ ಎಲ್ಲೋ ಹೋಗೋ ಒಂದು ಪ್ಲ್ಯಾನಿಂಗ್ ಇತ್ತು. ಸೊ ನಿಮಗೆ ನಾಳೆ ನಾವು vlog ನೋಡಿದ್ರೆ ಗೊತ್ತಾಗುತ್ತೆ ನಾವು ನೆಕ್ಸ್ಟ್ ಎಲ್ಲಿಗೆ ಹೋದ್ವಿ, ಏನಾಯಿತು ಅಂಥೇಳಿ ತೋರಿಸ್ತೀನಿ. ಇದು ಒಂದು ವಿಚಾರ ನಾನು ಹೇಳ್ತೀನಿ. ಮದುವೆಗಂತ ಬಂದವರು ವಾಪಸ್ ರಿಸರ್ವೇಷನ್ ಮಾಡಿಸ್ಬೇಕಿತ್ತು. ನಾವೆಲ್ಲ ಏನು ಹೇಳಿದ್ವಿ, ದಾವಣಗೆರೆಯಿಂದ ನೂರಾರು ಬಸ್ ಇದೆ ಬ್ಯಾಂಗ್ಳೂರಿಗೆ, ಏನು ರಿಸರ್ವೇಷನ್ ಮಾಡಿಸೋ ಅವಶ್ಯಕತೆ ಇಲ್ಲ, ಬನ್ನಿ ಬನ್ನಿ ಆರಾಮಾಗಿ ಬನ್ನಿ ಅಂತ ಹೇಳ್ಬಿಟ್ವಿ. ಪಾಪ ಅವರು ಬರುವಾಗ ರಿಸರ್ವೇಷನ್ ಮಾಡಿಸ್ಕೊಂಡವರು ಬ್ಯಾಂಗ್ಳೂರಿಗೆ, ವಾಪಸ್ ಹೋಗೋಕ್ಕೆ ರಿಸರ್ವೇಷನ್ ಮಾಡಿಸ್ಕೊಳ್ದೆ ಬಂದರು. ಬಟ್ ಇಲ್ಲಿ ಬಂದು ಬಸ್ ಸ್ಟ್ಯಾಂಡಿಗೆ ಹೋದರೆ ಅನೌನ್ಸ್ ಮಾಡ್ತಿದ್ದಾರಂತೆ, ಯಾವ ಬಸ್ಸೂ ಇಲ್ಲ, ದಯವಿಟ್ಟು ಬರಬೇಡಿ, ಎಲ್ಲ ಬಸ್ಸು ಹಾಗೆ ವಾಪಸ್ ಹೋಗ್ತಾ ಇದೆ, ಇದು ವೀಕೆಂಡ್ ಫೆಸ್ಟಿವಲ್ ಸೀಸನ್ ಆಗಿರೋದ್ರಿಂದ ಯಾವ ಬಸ್ಸೂ ಇಲ್ಲ ಅಂತ. ಅನಿವಾರ್ಯ ಪರಿಸ್ಥಿತಿಯಲ್ಲಿ ಅವರೆಲ್ಲ ಮತ್ತೆ ದಾವಣಗೆರೆಯಲ್ಲಿ ಉಳ್ಕೊಂಡು ಬೆಳಗಿನ ಜಾವ ಮತ್ತೊಂದು ಬಸ್ಸಿಗೆ ಹೋಗಬೇಕಾಯಿತು ಈ ರೀತಿ. ಬಟ್ ಕಲಿತ ಪಾಠ ಏನಂದರೆ, ಯಾವುದೇ ಕಾರಣಕ್ಕೂ ರಿಸರ್ವೇಷನ್ಸ್ ಇಲ್ಲದೆ ದೂರ ದೂರ ಊರಿಗೆ travel ಮಾಡಬಾರ್ದು ಅನ್ನೋದು. ಇವರೆಲ್ರಿಗೂ ಸಾರಿ ಕೇಳ್ತೀನಿ ನಾನು <laughs> vlog ಮೂಲಕ, ಯಾಕಂದರೆ ನಾನು ಅಷ್ಟು ಭರವಸೆ ಕೊಟ್ಟೆ, ನಮ್ಮೂರಲ್ಲಿ ಸಿಕ್ಕಾಪಟ್ಟೆ ಬಸ್ ಇದೆ, ನೀವು ಆರಾಮಾಗಿ ಬನ್ನಿ ಅಂತ ಹೇಳಿಬಿಟ್ಟಿದ್ದೆ. ಹಾಗಾಯಿತು ನೋಡಿ. ಮದುಮಕ್ಳನ್ನ ನೋಡಿ ಅಮ್ಮ ಬ್ಲೆಸ್ ಮಾಡ್ತಿದ್ದಾರೆ. ಹಾಗೆ ನಾವೆಲ್ಲರೂ ನಿಂತ್ಕೊಂಡು ಒಂದು ಫೋಟೋ ತೆಗೆಸ್ಕೊಂಡ್ವಿ. ಸೊ ನನ್ನನ್ನು ಸೆಂಟ್ರಿಗೆ ಕಳಿಸ್ತಾ ಇದ್ರು, ನೀವು ಈ ಕಡೆ ಬನ್ನಿ ಈ ಕಡೆ ಬನ್ನಿ ಅಂತ ಹೇಳಿ. ಇದು ನನ್ನ ಕುಟುಂಬ ಅಲ್ವಾ, <laughs> ನನಗೆ ಅಷ್ಟು ನಾನು ಎಷ್ಟು ಸಲ ಹೇಳಿರ್ತೀನಿ, ಅದು ನಂಗೆ ತುಂಬ ಖುಷಿ. ನಾವು ಈವೆಂಟ್ ಮಾಡುವಾಗ ಜೊತೆ ಸೇರ್ತೀವಿ ಅನ್ನೋದು ಅಷ್ಟೇ ಅಲ್ಲ, ಈ ಥರ ಶ ಸಮಾರಂಭಗಳಿಗೂ ಜೊತೆ ಸೇರ್ತೀವಿ. ಮುಂದೆ ಎಲ್ಲರೂ ಸೇರಿಕೊಂಡು ಒಂದು ಎಲ್ಲಾದರೂ ಒಂದು trip ಅಥವಾ ಔಟಿಂಗ್ ಹೋಗಬೇಕು ಅನ್ನೋದು ಎಲ್ರಿಗೂ ಆಸೆ ಇದೆ. ತುಂಬ ಜನ ಲೇಡೀಸ್ ಇರೋದ್ರಿಂದ ಎಲ್ರಿಗೂ ಒಂದು ಒನ್ ಡೇ ಫ್ರೀಯಾಗಿ, ಯಾಕಂದರೆ ಬಿಸ್ನೆಸ್ಸಿಗೆ ಬರೋದು ಡಿಫ್ರೆಂಟು, ಈವೆಂಟ್ ಅಂದ ತಕ್ಷಣ ಬಿಸ್ನೆಸ್ ಇರುತ್ತೆ. ಅದು ಬಿಟ್ಟರೆ ಈ ಥರ ಸಮಾರಂಭಗಳಿಗೆ ಬಂದಾಗೂ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಒಬ್ರಿಗೊಬ್ರು ನಾವು ಆತ್ಮೀಯವಾಗಿ ಮಾತಾಡೋಕೆ ಕೂಡ ಎಷ್ಟೋ ಸಲ ಸಮಯ ಸಿಕ್ಕಿರಲ್ಲ ನಮಗೆ. ಈವೆಂಟಲ್ಲಿ ನಾನು ನಿಮ್ಮನ್ನು ಮಾತಾಡ್ಸೋದ್ರಲ್ಲಿ ಬ್ಯುಸಿ ಇರ್ತೀನಿ, ಅವರು ವ್ಯಾಪಾರ ಮಾಡೋದ್ರಲ್ಲಿ ಬ್ಯುಸಿ ಇರ್ತಾರೆ. ಅದಾದ ತಕ್ಷಣ ಸುಸ್ತಾಗಿರುತ್ತೆ, ಅವ್ರ ಮನೆಗೆ ಹೋಗ್ತಾರೆ, ನಾನು ಬಂದುಬಿಡ್ತೀನಿ, ಹಿಂಗೇ ಆಗುತ್ತೆ. ಫೋನಲ್ಲಿ ಎಷ್ಟು ಮಾತಾಡ್ಬೋದು? ಅದಕ್ಕೆ ಎಲ್ಲಾದರೂ ಒಂದು ಔಟಿಂಗ್ ಹೋಗೋಣ ಅಂತ ಯೋಚನೆ ಮಾಡ್ತಾಯಿದ್ದೀವಿ. ನೋಡೋಣ ಇದರ ನೇತೃತ್ವ ಯಾರು ವಹಿಸ್ತಾರೆ, ಹೇಗೆ ಏನಾಗುತ್ತೆ ಅಂತ ನಿಮ್ಗೆ ನಾವು ಹೋದರೆ ನಿಮಗೆ ಗೊತ್ತಾಗೇ ಆಗುತ್ತೆ. ಸೊ ನೋಡೋಣ ಮುಂದೆ. ಹಾಗಲ್ಲಿ ನಮ್ಮ ಹಾಗೆ ನಮ್ಮಲ್ಲೆಲ್ಲ ಸಂಪ್ರದಾಯ ಅಲ್ವಾ, ಮದುವೆ ಮಾಡ್ತಾಯಿದ್ದಾರೆ ಅಂದರೆ ಉ ಯಾರು ಮದುವೆ ಮಾಡ್ತಾಯಿದ್ದಾರೋ ಹುಡುಗನೋ ಹುಡುಗಿನೋ ನಮಗೆ ಯಾರು ಸಂಬಂಧ ಅಲ್ವಾ, ಅವ್ರ ತಂದೆ ತಾಯಿಗಳಿಗೆ ನಾವು ಬಟ್ಟೆ ಕೊಡಬೇಕು, ಹಾಗೆ ಮದುಮಕ್ಕಳಿಗೆ ಗಿಫ್ಟ್ ಕೊಡಬೇಕು ಅನ್ನೋದು ಒಂದು ಸಂಪ್ರದಾಯ. ನಾವು ಬಟ್ಟೆ ತೊಗೊಂಡು ಬಂದಿದ್ದೀನಿ, ಅದು ಕೊಡಬೇಕಿತ್ತು. ಮೇಡಮ್ನ ಎಳ್ಕೊಂಡು ಎಳ್ಕೊಂಡು ಬರ್ತಾಯಿದ್ವಿ. ಫೋಟೋಗೆ ಪಾಪ ನಿಂತ್ಕೊಂಡಿದ್ರು, ನಾವು ಕರೆದು ಕರೆದು ಕೊಡ್ತಾಯಿದ್ವಿ. ತುಂಬ ಚೆನ್ನಾಗಿ ಕಾಣ್ತಾಯಿದ್ರು. ಉಮಾ ಮೇಡಮ್ ಕೂಡ ತುಂಬ ಚೆನ್ನಾಗಿ ಕಾಣ್ತಾಯಿದ್ರು ಅವತ್ತು. ಹಾಗೆ ಡೆಕೋರೇಷನ್ಸ್ ಚೆನ್ನಾಗಿತ್ತು, ಸಿಂಪಲಾಗಿ ತುಂಬ ಚೆನ್ನಾಗಿ ಮಾಡಿದರು. ಅವ್ರ ತಂದೆ ಬ್ಯುಸಿ ಇದ್ದಿದ್ದರಿಂದ ಚೇತನ ಬಂದು ಕೂತ್ಕೊಂಡು ನಗ್ತಾಯಿದ್ಲು, ನನ್ನನ್ನು ಕೂರಿಸ್ಬಿಟ್ರಿ ನೀವು ಕರೆದು ಅಂತ ಹೇಳಿ. ಈವೆಂಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿ ನೈಟ್ ರಿಸೆಪ್ಷನ್ ಅಲ್ಲ ಮಧ್ಯ ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ಮನೆಗೆ ಹೋಗಿ ರೆಸ್ಟ್ ಮಾಡಿ ಸಂಜೆ ನೋಡಿದ್ರೆ ಕಾಲ್ ಬಂತು, ಮ್ಯಾಮ್ ನಮ್ಗೆ ಯಾವ ಬಸ್ಸು ಇಲ್ಲ ಅಂತ. ಸರಿ, ಅವರೆಲ್ಲರೂ ಮತ್ತು ರಾತ್ರಿ ಚೇತನ ಮನೇಲಿ ಹೇಗಿದ್ದರು ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಇತ್ತು, ಅಲ್ಲಿಗೆ ಹೋಗ್ತೀವಿ ಅಂದರು. ಸೊ ಅವರೆಲ್ಲ ನಮ್ಮ ಊರಲ್ಲೇ ಉಳ್ಕೊಂಡಾಗ, ನನ್ನ ಒಂದು ಕುಟುಂಬದವರು ಇಲ್ಲೇ ಉಳ್ಕೊಂಡಾಗ ನಾ ಹೋಗಿ ಮಾತಾಡಿಸ್ಲೇಬೇಕಲ್ವ. ಹಾಗಾಗಿ ನಾವು ಸಂಜೆ ಚೇತನ ಮಾರ್ಕೆಟಿಗಂತ ನಾವು ಹೋಗಿದ್ವಿ. ಇಲ್ಲಿಗೆ ಬರಬೇಕಂತ ಒಂದು ಪ್ಲ್ಯಾನೇ ಇರಲಿಲ್ಲ. ಸೊ ಎಲ್ಲರೂ ಡ್ರೆಸ್ ಹಾಕ್ಕೊಂಡು ಒಂದು ಅಂಗಡಿಗೆ ಹೋಗ್ಬೇಕಂತ ಹೊರಟೋರು. ಈ ವಿಷಯ ಕೇಳಿದ ತಕ್ಷಣ ಬೇಜಾರಾಗಿ ಮತ್ತೆಲ್ಲರೂ ಇಲ್ಲಿಗೆ ಬಂದ್ವಿ. ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಮುಗಿಸ್ಕೊಂಡು ಅವರೆಲ್ಲರ ಜೊತೆ ಮತ್ತೆ ಸ್ವಲ್ಪ ಸಮಯ ಕಳೆದು ನಾವು ಇಲ್ಲಿಂದ ಡಿಸ್ಪರ್ಸ್ ಆದ್ವಿ. ಅವರು ಮತ್ತು ಉಮಾ ಮೇಡಮ್ ಮನೆಗೆ ಹೋಗಿ ಮಲಗಿ ಬೆಳಗ್ಗೆ ಎದ್ದು ಊರಿಗೆ ಬ್ಯಾಂಗ್ಳೂರು ತಲುಪಿದ್ರು. ನಿನ್ನೆ ಮಧ್ಯಾಹ್ನ ಬ್ಯಾಂಗ್ಳೂರು ತಲುಪಿದ್ದಾರೆ. ಸೊ ಹಾಗಾಗಿ ಇಷ್ಟ ಆಯಿತು. ಇದು ಡೆಕೋರೇಷನ್ಸ್ ನೋಡಿ, ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರಕ್ಕೋಸ್ಕರ ಅವ್ರ ಮನೇಲಿ ಮಾಡಿರೋಂಥ ಶಾಸ್ತ್ರ ಇದು. ತುಂಬ ಚೆನ್ನಾಗಿ ಡೆಕೋರೇಷನ್ಸ್ ಇದು ತುಂಬ ಚೆನ್ನಾಗಿ ಮಾಡಿದರು ಅಲಂಕಾರ ಎಲ್ಲ. ನಮ್ಮಲ್ಲಿ ಸೇರು ಎಲ್ಲರಲ್ಲೂ ಅಷ್ಟೇ ಸೇರು ಅಕ್ಕಿ ಇಟ್ಬಿಟ್ಟು ಅದರ ಮೇಲೆ ಒಂದು ಬೆಲ್ಲದ ಇಟ್ಬಿಟ್ಟು ಮದುಮಗಳು ಅದನ್ನು ಕಾಲಿಂದ ಒಳಗಡೆ ಅಕ್ಕಿ ಚೆಲ್ಲೋ ಥರ ಅದನ್ನು ತಳ್ಬಿಟ್ಟು ಒಳಗೆ ಬಡ ಬರೋದು. ಆ ಗಂಗೆ ಪೂಜೆ ಕೂಡ ಮಾಡಿಸ್ತೀವಿ. ಹಾಗೆ ಹೊಸ್ತಿಲಿಗೆ ಒಂದು ಕಾಯಿನ್ ಇಟ್ಬಿಟ್ಟು ಮೊಳೆ ಹೊಡೆಸ್ತೀವಿ. ಹುಡುಗ ಹುಡುಗಿ ಕಾಲಿ ಪಾ ಅಂದರೆ ಪಾದಪೂಜೆ ಮಾಡಿ ಮೊಳೆ ಇಟ್ಬಿಟ್ಟು ಅದನ್ನು ಹೊಡೆಸೋದು. ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಅಂದರೆ ಮೊಳೆ ಹೊಡೆಸ್ಕೊಂಬರೋದು ಅಂತ ಆ ರೀತಿ. ಇದು ನಮ್ಮಲ್ಲೂ ಸೇಮ್, ಇವ್ರದ್ದು ನಮ್ಮದೆಲ್ಲ ಸೇಮ್ ಬರುತ್ತೆ ಶಾಸ್ತ್ರಗಳು. ಹಾಗೆ ಈ ಶಾಸ್ತ್ರ ಮಾಡೋದು ಮನೆ ಮಗಳು, ಅಂದರೆ ಹುಡುಗನ ಅಕ್ಕ ತಂಗಿ ಯಾರು ಇರ್ತಾರೋ ಅವರು ಈ ಶಾಸ್ತ್ರನ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲ ಕಡೆನೂ ಹೀಗೇನೆ. ಇಲ್ಲಿ ನೋಡ್ತಾನೆ ಇದ್ದೀನಿ, ನಾನು ಯಾವ ಕ್ಲಿಪ್ಪಿಂಗಲ್ಲೂ ಇಲ್ಲ. ನಂಗೆ ಅನಿಸ್ತು ವೀಡಿಯೋ ಫುಲ್ ನೋಡಿದ್ರು ನಾನು ಇಲ್ವಲ್ಲ ಅಂತ ರೆಕಾರ್ಡ್ ಮಾಡಿರೋದೆ ನಾನು. ಹ್ಞೂ ಇನ್ನು ನಾನೆಲ್ಲಿರ್ತೀನಿ ಅಂತ ಅನಿಸ್ತು. ಆ್ಯಕ್ಚುಲಿ ನಾನು ನಾನು ಕಾಣಿಸ್ತೀನಿ, ನನಗದು ನೆನಪೇ ಇಲ್ಲ ನಾನೇ ಶೂಟ್ ಮಾಡಿದ್ದೀನಿ ಅಂತ. ಯಾವಾಗಲೂ ಶೂಟ್ ಮಾಡಲ್ಲ ಆಚೆ ಕಡೆ ಹೋದಾಗ, ನಾನೇ ಮಾಡಿರೋದು, ಹಾಗಾಗಿ ನಾನಿಲ್ಲ ಇಲ್ಲಿ. ಹಾಗೆ ಇನ್ನೊಂದು ವಿಚಾರ ನಾನು ಇಲ್ಲಿ ಮುಂದೆ ಕ್ಲಿಪ್ಪಿಂಗಲ್ಲಿ ಶೇರ್ ಮಾಡ್ತೀನಿ. ಏನಂದರೆ ನಿಮಗೆಲ್ಲ ಗೊತ್ತು, ಶಿರಾದಲ್ಲಿ ಆಶಿಕ್ ನಾಗರಾಜ್ ಅಂಥೇಳಿ I T employees, ಗಂಡ ಹೆಂಡತಿ ಇಬ್ಬರೂ ಬೇರೆ ಕಂಟ್ರಿಯಲ್ಲಿ ವರ್ಕ್ ಮಾಡ್ತಿದ್ದವರು ಜಾಬ್ ರಿಸೈನ್ ಮಾಡಿ ನಮ್ಮ ದೇಶದ ಮಣ್ಣಿನ ಸೇವೆ ಮಾಡಬೇಕು ಅಂಥೇಳಿ ಒಂದು ಐದು ಎಕರೆ ಜಮೀನನ್ನ ತಗೊಂಡು ಅದನ್ನು ತುಂಬ ಚೆನ್ನಾಗಿ ಕಟ್ಟಿ ಬೆಳೆಸಿ ಇವತ್ತು ಅಡಿಕೆ ಕಟ್ಟಿದ್ದಾರೆ. ಬೋರ್ವೆಲ್ ಇದೆ, ಐದು ಎಕರೆಯಲ್ಲಿ ಏನೆಲ್ಲ ಬೆಳೆದಿದ್ದಾರೆ, ಎಷ್ಟು ಪ್ರಾಣಿಗಳನ್ನು ಸಾಕಿದ್ದಾರೆ, ಒಂದು ಮನೆಯೂ ಕೂಡ ಕಟ್ಕೊಂಡಿದ್ದಾರೆ. ಇಷ್ಟೆಲ್ಲ ಮಾಡಿ ಮಗ ಇವಾಗ ದೊಡ್ಡವನಾಗಿದ್ದಾನೆ. ಈಗ ಸ್ಕೂಲಿಗೆ ಸೇರಿಸೋ ಸಂದರ್ಭ ಬಂದಾಗ ತುಂಬ ಒಳ್ಳೆಯ ಒಂದು ಶಾಲೆ, ತುಂಬ ರೆಪ್ಯೂಟೆಡ್ ಒಂದು ಶಾಲೆಯಲ್ಲಿ ಅವನಿಗೆ ಸೀಟ್ ಸಿಕ್ಬಿಡ್ತು. ಅದೇ ಎಲ್ಲಿ ಮೈಸೂರಲ್ಲಿ. ಈಗ ಅವರಿಗೆ ಎಷ್ಟು ಪ್ರಾಬ್ಲಮ್ ಆಗಿದೆ ಅಂದರೆ, ಇಷ್ಟು ಸಾಕಿ ಬೆಳೆಸು ಮ ಬೆಳೆಸಿ ಮಕ್ಕಳ ಥರ ನೋಡ್ಕೊಂಡಂಥ ಗಿಡಗಳನ್ನು ಪ್ರಾಣಿಗಳನ್ನು ಬಿಟ್ಟೋಗೋ ಪರಿಸ್ಥಿತಿಲೂ ಇಲ್ಲ. ಹಾಗಂತ ಮಗನ್ನ ಹಾಸ್ಟೆಲಲ್ಲಿ ಬಿಡೋ ವಯಸ್ಸು ಅಲ್ಲ ಒಂದು. ಅದಕ್ಕೆ ಅದಕ್ಕೋಸ್ಕರ ಅವ್ರೇನು ಯೋಚನೆ ಮಾಡಿ ಮೈಸೂರು ಹತ್ರನೇ ಒಂದು ಫಾರ್ಮ್ನ ತೊಗೊಂಡ್ಬಿಟ್ರು. ಇದೇ ಥರ ಅಲ್ಲಿ ಬೆಳೆಸಬೇಕು, ಅಲ್ಲಿ ನಾವು ಬೆಳಿಬೇಕು, ಇದನ್ನೇ ನಾವು ಅಲ್ಲಿ ಮಾಡಲೇಬೇಕು ಅಂದ್ಕೊಂಡು ಅವ್ರು ಮತ್ತೆ ಬೇರೆ ಉದ್ದೇಶಗಳೇನೂ ಇಲ್ಲ, ಮತ್ತೆ ರೈತಾಪಿ ಜೀವನನೇ ನಡೆಸಬೇಕು ಅಂಥೇಳಿ ಲ್ಯಾಂಡ್ ತೊಗೊಂಡಿದ್ದಾರೆ. ಸೊ ಈ ಲ್ಯಾಂಡನ್ನ ಅವ್ರು ಸೇಲ್ ಮಾಡ್ತಾಯಿದ್ದಾರೆ. ನಿಮ್ಮೆಲ್ರಿಗೂ ಹೇಳ್ತಾ ಇರೋ ಉದ್ದೇಶ ಇಷ್ಟೇ, ಅಷ್ಟು organic ಆಗಿ ಕೆಮಿಕಲ್ಲೇ ಹಾಕ್ದೆ ಹಾಕದೇ ಇರೋ ಮಣ್ಣನ್ನು ಪರಿವರ್ತಿಸಿ ಇಷ್ಟೊಂದು ಬೆಳೆ ಎಷ್ಟು ಚೆನ್ನಾಗಿ ಬೆಳೀತಾ ಇರುವಾಗ ಬಿಟ್ಟು ಹೋಗೋಕ್ಕೆ ಮನಸ್ಸು ಬರಲ್ಲ. ಇದನ್ನು ಯಾರಾದರೂ ಉಳಿಸ್ಕೊಂಡು ಹೋಗೋರಿಗೆ ಇದನ್ನು ಕೊಡಬೇಕು, ಇದರಲ್ಲಿ ಆಸಕ್ತಿ ಇರೋರಿಗೆ ಇದನ್ನು ಮಾರಬೇಕು ಅಂತೇಳಿ ಅವ್ರು ಯೋಚನೆ ಮಾಡ್ತಾಯಿದ್ದಾರೆ. Because ಕಮರ್ಷಿಯಲಾಗಿ ಯಾರು ಬೇಕಾದರೂ ತೊಗೊಂಡು ಏನು ಬೇಕಾದರೂ ಲ್ಯಾಂಡ್ ಟ್ರಾನ್ಸ್ಫರ್ ಮಾಡ್ಬೋದು, ಬಟ್ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋರು ಬೇಕಾಗಿದ್ದಾರೆ. ನಿಮ್ಮಲ್ಲಿ ಯಾರಿಗಾದರೂ ಆಸಕ್ತಿ ಇದ್ದರೆ ದಯವಿಟ್ಟು ನೀವು ನಂಬರ್ ಕೊಟ್ಟಿರ್ತೀನಿ ಆಶಿಕ್ ಸರ್ದು, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಲ್ಯಾಂಡ್ನ ನೋ ಪ್ರತ್ಯಕ್ಷವಾಗಿ ನೋಡಬೇಕು ಅಂದರೆ ನೀವು ಎನಿ ಟೈಮ್ ಕಾಲ್ ಮಾಡ್ಕೊಂಡು ಹೋದರೆ ಅವ್ರು ತೋರಿಸ್ತಾರೆ, ನೋಡ್ಬೋದು, ನಿಮಗೂ ಒಂದು ಐಡಿಯಾ ಬರುತ್ತೆ ಏನಿದೆ ಅಂತ, ಅಲ್ಲಿ ಯಾವ್ಯಾವ ಪ್ರಾಣಿಗಳಿದೆ, ಎಷ್ಟು ಸಾಕಿದ್ದಾರೆ. ಆಮೇಲೆ ನೋಡಿ, ಈಗ ನಾನು ಕ್ಲಿಪ್ಪಿಂಗ್ಸ್ ಹಾಕ್ತಾ ಹೋಗ್ತೀನಿ. ಇದು ಅವ್ರ ಫಾರ್ಮು, ತೆಂಗು, ಅಡಿಕೆ, ಹಾಗೆ ಮರಗಳಿದೆ, ಬೇರೆ ಕಟ್ಟಿಗೆ ಮರಗಳಿದೆ, ಮನೆ ಇದೆ. ಇದು ಒಂದು ಅದ್ಭುತವಾದ ಹಂಚಿನ ಮನೆ ಕಟ್ಸ್ಕೊಂಡಿದ್ದಾರೆ. ತುಂಬ ನೈಸರ್ಗಿಕವಾಗಿ ಬೆ ಜೀವನ ಮಾಡ್ತಾಯಿದ್ರು ಅವರು. ಹಾಗೆ ಈ ಸಲ ಅದೆಷ್ಟೋ ಟನ್ನು ಕ್ಯಾರೆಟ್ ಕೂಡ ಬೆಳೆದಿದ್ರು. ಪಕ್ಕದಲ್ಲೇ ಒಂದು ನೀರಿನ ಸೆಲೆ ಕೂಡ ಇದೆ ಅವ್ರಿಗೆ, ಬೋರ್ವೆಲ್ ಇದೆ. ಇದು ಅವ್ರ ಮನೆ ಎಂಟ್ರೆನ್ಸ್. ಇದು ಪೂರ್ತಿ ಅವರ ಫಾರ್ಮ್. ಹಸು ಡೇರಿ ಮಾಡೋರ್ಗಂತೂ ಹೇಳಿ ಮಾಡಿಸಿದಂಥ ಜಾಗ, because ಎಲ್ಲ ರೆಡಿ ಇದೆ. ಈವನ್ ಪ್ರತಿಯೊಂದು ಎಕ್ವಿಪ್ಮೆಂಟ್ಸ್ ಏನೇನು ಬೇಕೋ ಅದಷ್ಟು ರೆಡಿ ಇದೆ. ಹಸುಗಳಷ್ಟೇ ಅಲ್ಲ, ಕುರಿ, ಮೇಕೆ, ಕೋಳಿಗಳು ಎಷ್ಟೆಲ್ಲ ಸಾಕಿದ್ದಾರೆ ನೋಡಿ. ರೋಡ್ ಕೂಡ ಅಷ್ಟು ಅದ್ಭುತವಾಗಿದೆ. ಶಿರಾದಿಂದ ಹತ್ತಿರದಲ್ಲೇ ಒಂದು ಫಾರ್ಮ್ ತೊಗೊಂಡು ಇವರು ಲ್ಯಾಂಡ್, ಬ್ಯಾರನ್ ಲ್ಯಾಂಡ್ ತೊಗೊಂಡು ಈಗ ಇಷ್ಟು ಅದ್ಭುತವಾಗಿ ಮಾರ್ಪಡಿಸಿದ್ದಾರೆ. ಇದನ್ನು ಪುಣ್ಯವಂತರಿಗೆ ಅದೃಷ್ಟ ಅಂತ ಅನ್ಕೋತೀನಿ, ತಗೊಳ್ಳೋರೇ ಪುಣ್ಯವಂತರು ಅಂತ ಅನ್ಕೋತೀನಿ. ದಯವಿಟ್ಟು ಕಮರ್ಷಿಯಲಾಗಿ ಯಾರು ತೊಗೊಳ್ಳೋರು ತೊಗೊಳಕ್ಕೆ ಹೋಗ್ಬಿಡಿ. organic ಆಗಿ ಕಂಪ್ಲೀಟಾಗಿ ಸಾವಯವ ಭೂಮಿ ಆಗಿದೆ, ಕಂಪ್ಲೀಟಾಗಿ ಸಾವಯವ ಕೃಷಿಗಳನ್ನ ಬೆಳೀತಾ ಇದ್ದಾರೆ. ಅಂಥ ಆಸಕ್ತಿ ಇರೋ ರೈತರು ಯಾರಾದರೂ ಇದನ್ನು ತಗೊಳ್ಳಿ. ಅವ್ರು ಬೆಳೆದ ಈ ವರ್ಷ ಬೆಳೆದಂಥ ಕ್ಯಾರೆಟ್ ಇದು. ನನಗೇ ಒಂದು ರೀತಿ ಹೊಟ್ಟೆ ಉರಿಯುತ್ತೆ, ಅಂದರೆ ಏನೋ ಒಂಥರ ಬೇಜಾರು. ಯಾಕಂದ್ರೆ ನಾನು ಆ ಫಾರ್ಮಿಗೆ ಸುಮಾರು ಸಲ ಭೇಟಿ ಕೊಟ್ಟಿದ್ದೀನಿ, ಸುಮಾರು ಸಲ ಹೋಗಿದ್ದೀನಿ. ಎಷ್ಟು ಎಲ್ಲ ಬಾಳೆಗೊನೆ ಎಲ್ಲ ತಂದಿದ್ದೀವಿ ನಾವು ಅಲ್ಲಿಂದ. ಹಲಸು, ಬಾಳೆ, ಇಂಥ ಮರ, ಹಣ್ಣಿನ ಮರ ಇಲ್ಲ ಅಂತಿಲ್ಲ. ಎಂಥ ಫ್ರೂಟ್ ಅದು ಮರ್ತೋಗಿದೆ ನನಗೆ. ಸಿಕ್ಕಾಪಟ್ಟೆ ವೆರೈಟೀಸ್ ಹಣ್ಣಿನ ಮರಗಳಿದೆ ಅಲ್ಲಿ. ಮನೆಗೆ ಏ ಒಂದು ಕುಟುಂಬ ಜೀವನ ನಡ್ಸೋಕ್ಕೆ ಏನೆಲ್ಲ ಬೇಕೋ ಅದಷ್ಟು ಮಾಡ್ಕೊಂಡಿದ್ರು. ಹಾಗೆ ಐದು ಎಕರೆ ಭೂಮಿ ಇರೋದ್ರಿಂದ ಬೆಳೆಗಳನ್ನು ಚೆನ್ನಾಗಿ ಬೆಳೀತಾಯಿದ್ರು. ಜೊತೆಗೆ ಅಡಿಕೆ ಕಟ್ಟಿರೋದ್ರಿಂದ ಒಂದು ಸಮೃದ್ಧಿಯಾದ ತೋಟ ಆಗಿದೆ ಅದು. ಇವಾಗ ನೋಡಿ ಎಷ್ಟು ಎತ್ತರ, ಐದು ವರ್ಷ ಅಂದರೆ ಎಷ್ಟು ಎತ್ತೆತ್ತರ ಗಿಡ ಆಗಿದೆ ಅಲ್ವಾ. ನೀರು ಚೆನ್ನಾಗಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ ಗಿಡಗಳು, ಮರಗಳು. ಯಾರಿಗಾದರೂ ಆಸಕ್ತಿ ಇದ್ದರೆ, ಅದೇ ಹೇಳ್ತಾ ಇರೋದು, ಬೇರೆ ಊರಲ್ಲಿದ್ದರೂ ಪರವಾಗಿಲ್ಲ, ನಿಮಗೆ ಆಸಕ್ತಿ ಇದ್ದರೆ ಭೇಟಿ ಕೊಡಿ. ಹಾಗೆ ಈ vlog ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳೆ ಒಂದು ಇಂಟ್ರೆಸ್ಟಿಂಗ್ vlog ಇದೆ, ಮಿಸ್ ಮಾಡದೆ ನೋಡಿ. ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ ಎಲ್ಲರೂ ಅಂತ ನಿಮಗೆ ನಾಳೆ ಗೊತ್ತಾಗುತ್ತೆ. Thank you for watching my channel. Thank you.